2024ನೇ ಸಾಲಿನ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ಪ್ರದಾನ ನಾಳೆ ಉಡುಪಿಯಲ್ಲಿ ನಡೆಯಲಿದೆ. ಈ ಸಂದರ್ಭದಲ್ಲಿ ಖ್ಯಾತ ಹಿಮ್ಮೇಳ ಗುರುಗಳು ಮಾಂಬಾಡಿ ಸುಬ್ರಹ್ಮಣ್ಯ ಭಟ್, ಯಕ್ಷಗುರು ಕರ್ಗಲ್ಲು ವಿಶ್ವೇಶ್ವರ ಭಟ್ ಹಾಗೂ ಯಕ್ಷಗಾನ ಕಲಾವಿದರಾದ ಸುಬ್ರಾಯ ಹೊಳ್ಳ, ರಾಘವದಾಸ್ ಸೇರಿದಂತೆ ಅನೇಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಅಕಾಡೆಮಿಯ ಮುಖ್ಯಸ್ಥರಾದ ತಲ್ಲೂರು ಶಿವರಾಮ್ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಯಕ್ಷಗಾನ ಅಕಾಡೆಮಿಯ ವಿವಿಧ ಸದಸ್ಯರು, ಪದಾಧಿಕಾರಿಗಳು, ರಿಜಿಸ್ಟ್ರಾರ್ ಭಾಗವಹಿಸಿದರು.
ಯಕ್ಷಗಾನದ ಬಗ್ಗೆ ಅದು ಪರಂಪರೆವಾಗಿ ನೂರಾರು ವರ್ಷದ ಹಿಂದಿನ ಬೆಳಿಗ್ಗೆಯಿಂದ ಮತ್ತೆ ರಾತ್ರಿಯಿಂದ ಮಧ್ಯೆ ಬೆಳಗ್ಗೆವರೆಗೆ ಅದು ಆಗುವಂಥ ಯಕ್ಷಗಾನ. ಅದೇನು ಈಗ ಏನು ನಾವು ಯಕ್ಷಗಾನದಲ್ಲಿ ಸಮಯ ಅಂತಂದ್ರೆ 12 ಗಂಟೆವರೆಗೆ ಮುಗಿಸ್ಬೇಕಂದ್ರೆ ಹೋದ ತಿಂಗಳಲ್ಲಿ ಪ್ರತಿಭಾವಂತರಾಗಿ ಬೆಳೆದ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ಟರು ಕಟೀಲು, karnataka, ಕದ್ರಿ ಮುಂತಾದ ಮೇಳಗಳಲ್ಲಿ ತಿರುಗಾಟ ನಡೆಸಿದ್ದಾರೆ. ಕಲಾವಿದರ ಮನೋಧರ್ಮಕ್ಕೆ ತಕ್ಕಂತೆ ರಸಪೋಷಣೆಗೆ ಅನುಗುಣವಾಗಿ ಚೆಂಡೆ ಮದ್ದಳೆಯಲ್ಲಿ ನಯವಾಗಿ ನುಡಿಸುವ ಇವರು ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಸೇರಿದಂತೆ ತೆಂಕುತಿಟ್ಟಿನ ಪ್ರತಿಭಾವಂತ ವಲಯ. 3 ಗಂಟೆ ಕೂತ್ಕೊಳ್ಳಿ ಕಷ್ಟ ಇರುವಾಗ 6 ಗಂಟೆ ಯಕ್ಷಗಾನ ನೋಡುದು ತುಂಬಾ ಕಷ್ಟ. ಅಂತ ಸಂದರ್ಭದಲ್ಲಿ ಈಗ ಅದು ನಾವು ಒಂದು ಕಾಲಮಿತಿ ಇಲ್ಲಿ ಕಾರಣವೇ ಲಿಖಿತವಾಗಿ ಯಾರು ನಮಗೆ ಕೊಡ್ಲಿಲ್ಲ, ಲಿಖಿತವಾಗಿ ಯಾರು ನಮಗೆ ಲೆಟರ್ ಕೊಡ್ಲಿಲ್ಲ. ಆದ್ರಿಂದ ಉದ್ದೇಶ ಏನಂತ ನಿಜವಾಗಿ ನಮಗೆ ಗೊತ್ತಿಲ್ಲ. ಎಲ್ಲ ಹಾಗೆ ಹೇಳ್ತಾ ಇದ್ದಾರೆ. ಹಾಗೆ ಪಾರ್ಥಿಸುವ ಪ್ರಶಸ್ತಿಯನ್ನು ಮಾಂಬಾಡಿ ವಿಶ್ವೇಶ ಭಟ್ಟಿಗೆ ನಾವು ಈ ಸರ್ತಿ ಕೊಟ್ಟಿದ್ದೇವೆ. ಅದೊಂದು ದೊಡ್ಡ.